ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಹಾಸಾಬರಿ ಆಹ್ವಾನ ಮಂತ್ರದ ದೀಕ್ಷೆ ನನಗೆ ನೀಡಿ ಸಾಧನೆಗೈಯಲು ನನಗೆ ಪ್ರೇರೇಪಿಸಿರಿ. ನನ್ನಲ್ಲಿ ಅಂಧಕಾರವನ್ನು ತೊಲಗಿಸಿ ನನ್ನಲ್ಲಿ ಜ್ಞಾನದ ಬೆಳಕನ್ನು ಹೆಜ್ಜೆ ಹೆಜ್ಜೆಯಲ್ಲಿ ಮೂಡಿಸಿ ನನ್ನ ಬಾಳಿನಲ್ಲಿ ನವಚೈತನ್ಯದ ಹೊಸ ಭರವಸೆ ಮೂಡಿಸಿರುವ ಗುರೂಜಿ ಡಾಕ್ಟರ್ ಬಸವರಾಜ ಹಡಗಲಿ ಅವರು ಪೂಜನೀಯರು. ಶ್ರೀ ಶ್ರೀ ಕೃಷ್ಣಾನಂದಾಶ್ರಮ, ಗುಳೇದಗುಡ್ಡ, ಬಾಗಲಕೋಟೆ ಇವರ ಪಾದಾರವಿಂದಗಳಿಗೆ ಈ ಶುಭ ಗುರು ಪೂರ್ಣಿಮೆಯ ದಿನ ನನ್ನ ಅನಂತ ನಮಸ್ಕಾರಗಳು. ಇವರಿಗೆ ಸರ್ವಜ್ಞ, ಸರ್ವವ್ಯಾಪಿ, ಸರ್ವಶಕ್ತ ಭಗವಂತನು ಇನ್ನು ನೂರು ಕಾಲ ಆಯಸ್ಸು ಆರೋಗ್ಯವನ್ನು ಕೊಟ್ಟು ನನ್ನಂತಹ ಪಾಮರ ಲಕ್ಷಾಂತರ ಶಿಷ್ಯವೃಂದವನ್ನು ಉದ್ಧರಿಸಲು ಭಗವಂತನಲ್ಲಿ ಭಗವಂತನು ಇವರಿಗೆ ಶಕ್ತಿ ನೀಡಬೇಕೆಂದು ವಿಶ್ವಶಕ್ತಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಡಾಕ್ಟರ್ ಬಸವರಾಜ ಗುರೂಜಿಯವರ ಶಿಷ್ಯವೃಂದದ ಪರವಾಗಿ ಮತ್ತೊಮ್ಮೆ ಪ್ರಾರ್ಥಿಸಿಕೊಳ್ಳುತ್ತೇನೆ. ಜೈ ಗುರುದೇವ್. ಇಂತಿ ಸಾಧಕರು ಆರ್ ಚಂದ್ರಯ್ಯ, ಮೊಟ್ಟೆದೊಡ್ಡಿ, ರಾಮನಗರ, ರಾಮನಗರ ಜಿಲ್ಲೆ.